ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಇನ್ಸ್ಟೆಂಟಾಗಿ ಟೇಸ್ಟಿಯಾಗಿ ಒಂದು ಟೊಮೊಟೊ ಕಾಯಿಯಿಂದ ಉಪ್ಪಿನಕಾಯಿ ಮಾಡೋದು ಯಾವ ರೀತಿ ಅಂತಂದು ಹೇಳ್ಬಿಟ್ಟು ನೋಡೋಣ. ಅಥವಾ ವೆಜಿಟೇಬಲ್ಲು ಉಪ್ಪಿನಕಾಯಿ ಅಂತಲೂ ಸಹ ಹೇಳ್ಬೋದು. ಅಂದರೆ ಅದಕ್ಕೆಲ್ಲ ಏನೆಲ್ಲ ತೊಗೊಂಡಿದ್ದೀನಿ ಅಂತಂದು ಹೇಳ್ಬಿಟ್ಟು ನೋಡೋಣ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಇನ್ಸ್ಟೆಂಟಾಗಿ ಮಾಡ್ಬೋದು. ಕೆಲವೊಂದು ಸರಿ ಮದುವೆ ಮನೆಗಳಲ್ಲೂ ಸಹ ಈ ರೀತಿಯಲ್ಲಿ ಇನ್ಸ್ಟೆಂಟಾಗಿ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ, ಅದಕ್ಕಾಗಿ ನೋಡಿ ನಾನು ಟೊಮೊಟೊ ಕಾಯಿಯನ್ನು ಈ ರೀತಿಯಲ್ಲಿ ತೊಳ್ಕೊಂಡು ಉದ್ದ ಉದ್ದ ರೀತಿಯಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಲ್ಲಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ನೋಡಿ, ಈ ಟೊಮೊಟೊ ಕಾಯಿ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಹಣ್ಣೆಲ್ಲ ತೊಗೊಳೋದು ಬೇಡ. ಒಂದೊಂದು ಸ್ವಲ್ಪ ದೋರ್ಗಾಯಿ ಥರ ಇದ್ದರೆ ಪರವಾಗಿಲ್ಲ. ಒಂದು ಐದಾರು ಮೆಣಸಿನ್ಕಾಯಿನ ಈ ರೀತಿಯಲ್ಲಿ ಉದ್ದ ಉದ್ದ ರೀತಿಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಖಾರಕ್ಕೋಸ್ಕರ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಖಾರ ಎಲ್ಲನೂ ಸಹ ನೆನ್ಕೊಂಡಾಗ ಕ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ತಿನ್ನೋರು ಬೇಕಾದ್ರೂ ತಿನ್ಬೋದು, ಖಾರ ಅಂತ ಅನ್ಸಿದ್ರೆ ತಿನ್ನದೇ ಇದ್ರೂ ಸಹ ಇದನ್ನು ಒಂದು ಸ್ಕಿಪ್ ಮಾಡ್ಬೋದು. ಆಮೇಲೆ ಕ್ಯಾರೆಟನ್ನು ತೊಗೊಂಡಿದ್ದೀನಿ, ಒಂದು ಮೂರು ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಸಿಪ್ಪೆ ತೆಗೆದುಬಿಟ್ಟು ಈ ರೀತಿಯಲ್ಲಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿಯಲ್ಲಿ ಚಿಕ್ಕ ಚಿಕ್ಕ ಕ್ಯಾರೆಟ್ಗಳನ್ನು ತೊಗೊಂಡಿದ್ದೀನಿ. ಸೊ ಇಷ್ಟನ್ನು ಸೇರಿಸ್ಬಿಟ್ಟು ನಾನು ಒಂದು ಉಪ್ಪಿನಕಾಯಿನ ಮಾಡ್ತಾಯಿದ್ದೀನಿ. ಇನ್ನು ಏನೆಲ್ಲ ಸೇರಿಸ್ಬೋದಪ್ಪ ಅಂದರೆ, ಇದಕ್ಕೆ ನಾವು ಮೂಲಂಗಿಯನ್ನು ಸೇರಿಸ್ಬೋದು, ತುಂಬ ಚೆನ್ನಾಗಿರುತ್ತೆ. ಮೂಲಂಗಿ ಇದ್ದಿದ್ರೆ ನಾನು ಸಹ ತೊಗೊಳ್ತಾ ಇದ್ದೆ, ಆದರೆ ಮೂಲಂಗಿ ಇರಲಿಲ್ಲ, ಹಾಗಾಗಿ ಮೂಲಂಗಿಯನ್ನು ತೊಗೊಂಡಿಲ್ಲ, ಸ್ಕಿಪ್ ಮಾಡಿದ್ದೀನಿ. ಮೂಲಂಗಿ ಹಾಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು ರೀತಿ ಅವು ಖಾರ ಖಾರ ಇರುತ್ತೆ ನೋಡಿ, ಹಾಗಾಗಿ. ಇನ್ನು ಬನ್ನಿ, ಈಗ ಇದಕ್ಕೆ ಪೌಡರ್ ಮಾಡ್ಕೊಳ್ಳೋದಕ್ಕೆ ಏನು ತೊಗೊಂಡಿದ್ದೀನಿ, ಪೌಡರ್ ಅನ್ನೋದಕ್ಕಿಂತ ಮಸಾಲೆ ಅಂತ ಹೇಳ್ಬೋದು. ನೋಡಿ, ಒಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ, ಒಂದು ಏಳೆಂಟು ಗೆಡ್ಡೆ, ಚಿಕ್ಕ ಚಿಕ್ಕ ಏಳೆಂಟು ಗೆಡ್ಡೆ, ಇದು ಏನು ಹೇಳ್ತೀವಿ ಜವಾರಿ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ, ದಪ್ಪನವಲ್ಲ. ಇನ್ನು ಒಂದೂವರೆ ಸ್ಪೂನಷ್ಟು ಮೆಂತ್ಯ, ಇನ್ನು ಮೂರು ಸ್ಪೂನಷ್ಟು ಸಾಸಿವೆ, ಅಂದರೆ ಚಿಕ್ಕ ಚಿಕ್ಕ ಸ್ಪೂನು ಟೇಬಲ್ ಸ್ಪೂನಲ್ಲಿ ತೊಗೊಂಡಿದ್ದೀನಿ. ಒಂದೂವರೆ ಸ್ಪೂನ್ ಮೆಂತ್ಯ, ಮೂರು ಸ್ಪೂನು ಸಾಸಿವೆನ ತೊಗೊಂಡು ಬಿಸಿ ಮಾಡ್ಕೊಂಡಿದ್ದೀನಿ. ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿನ ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅದು ಟೇಸ್ಟಿಗೆ, ಬ್ಯಾಡಗಿ ಮೆಣಸಿನ್ಕಾಯಿನ ಖಾರ ಇರೋದಿಲ್ಲ ನೋಡಿ, ಹಾಗಾಗಿಬಿಟ್ಟು ಇಷ್ಟನ್ನು ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿನ ಏನು ಹುರಿದಿಲ್ಲ, ಹಾಗೇ ಹಸಿ ಇರುವಂಥ ಒಣಮೆಣಸಿನ್ಕಾಯಿ. ಇನ್ನು ಇದಕ್ಕೆ ಒಂದು ಸ್ವಲ್ಪನೇ ನಾನು ಅರಿಶಿಣವನ್ನು ಸೇರಿಸ್ತಾ ಇದ್ದೀನಿ. ಬೇಕಂದರೆ ಅರಿಶಿಣದ ಕೊಂಬನ್ನು ಸಹ ಪುಡಿ ಮಾಡ್ಕೊಂಡು ಒಂದು ಸ್ವಲ್ಪ ಜಜ್ಕೊಂಡ್ಬಿಟ್ಟು ಅದನ್ನು ಬಿಸಿ ಮಾಡಿಕೊಂಡು ಸೇರಿಸ್ಬೋದು. ನಾನು ಅರಿಶಿಣದ ಕೊಂಬನ್ನು ಸೇರಿಸ್ತಾ ಇಲ್ಲ, ಒಂದು ಇನ್ಸ್ಟೆಂಟಾಗಿ ಮಾಡೋದ್ರಿಂದ. ಒಂದು ಸ್ವಲ್ಪ ಅರಿಶಿಣದ ಪೌಡರ್, ಅರಿಶಿಣದ ಪುಡಿಯನ್ನು ತೊಗೊಂಡಿದ್ದೀನಿ ಒಂದು ಸ್ಪೂನಷ್ಟು. ಒಂದು ಎರಡು ಸ್ಪೂನಷ್ಟು ಕೆಂಪು ಖಾರದ ಮೆಣಸಿನ್ಕಾಯಿ ಪೌಡರನ್ನು, ಅಂದರೆ ಖಾರದ ಪುಡಿನ ತೊಗೊಂಡಿದ್ದೀನಿ ನಾನು. ಇದು ಅಷ್ಟೇ ಖಾರಕ್ಕೆ, ಬೇಡಿಗೆ ಮೆಣಸಿನ್ಕಾಯಿ ಅಷ್ಟು ಖಾರ ಇರೋದಿಲ್ಲ ನೋಡಿ, ಹಾಗಾಗಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ತೊಗೊಂಡಿದ್ದೀನಿ ಖಾರಕ್ಕೆ. ಆಮೇಲೆ ಈ ಒಂದು ಖಾರದ ಪುಡಿಯನ್ನು ತೊಗೊಂಡಿದ್ದೀನಿ. ಸೊ ಇಷ್ಟನ್ನು ಸೇರಿಸ್ಬಿಟ್ಟು ಒಂದು ಸ್ವಲ್ಪ ನೀರನ್ನು ಸೇರಿಸಿ ಮಿಕ್ಸಿ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇನ್ಸ್ಟೆಂಟಾಗಿ ನಮಗೆ ಬೇಕು ಅಂದಾಗ ಮಾಡ್ಕೋಬೋದು. ಈ ಒಂದು ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಎಲ್ಲನೂ ಸಹ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ನಾನು ನುಣ್ಣಗೆ ಇದನ್ನ ಸ್ವಲ್ಪ ಫೈನ್ ಪೇಸ್ಟ್ ಥರ ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ನಾವು ಎಲ್ಲನೂ ಸಹ ಮಿಕ್ಸ್ ಮಾಡೋದಷ್ಟೇ, ತುಂಬ ಏನು ಸಮಯ ಏನು ಹಿಡಿಯೋದಿಲ್ಲ. ಒಂದು ಸ್ವಲ್ಪ ತರಕಾರಿಗಳನ್ನ ಕಟ್ ಮಾಡ್ಕೊಳ್ಳೋದು, ಇದನ್ನು ಮಿಕ್ಸಿ ಮಾಡ್ಕೊಳ್ಳೋದು ಅಷ್ಟೇ ಅಂತಲೇ ಹೇಳ್ಬೋದು. ಇನ್ನು ನಾನು ಒಗ್ಗರಣೆಗೆ ಅಂತಂದು ಹೇಳ್ಬಿಟ್ಟು ನೋಡಿ, ಇದೇ ಪಾತ್ರೆಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಒಂದು ಸ್ವಲ್ಪನೇ ಎಣ್ಣೆ, ಸಾಸಿವೆ, ಜೀರಿಗೆಯನ್ನು ತೊಗೊಂಡಿದ್ದೀನಿ ಅಷ್ಟೇ. ಒಗ್ಗರಣೆ ಮಾಡ್ಕೊಂಡಿದ್ದೀನಿ ನಾನು. ಬೇಕಂದರೆ ಒಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು, ದಪ್ಪ ಬೆಳ್ಳುಳ್ಳಿ ಇರುತ್ತೆ ನೋಡಿ, ಅದನ್ನೂ ನೀವು ಬೆಳ್ಳುಳ್ಳಿ ತಿಂತೀರಾ ಅಂದರೆ ಬೆಳ್ಳುಳ್ಳಿಯನ್ನು ಸೇರಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ. ನಾವು ಬೆಳ್ಳುಳ್ಳಿಯನ್ನು ಸೇರಿಸಿಲ್ಲ ನಾನು. ಈಗ ಇದನ್ನೆಲ್ಲನೂ ಸಹ ಸೇರಿಸ್ಕೊಂಡು ನೋಡಿ, ಇದೇ ಪಾತ್ರೆ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಸಪ್ರೇಟ್ ಏನು ಒಗ್ಗರಣೆಯನ್ನು ಹಾಕ್ತಾಯಿಲ್ಲ, ಫಸ್ಟ್ಗೆ ಒಗ್ಗರಣೆಯನ್ನು ಮಾಡ್ಕೊಂಡಿದ್ದೀನಿ ನಾನು. ಇದಕ್ಕೆ ಇನ್ನು ಒಂದು ಸ್ವಲ್ಪ ನಾವು ಟೇಸ್ಟಿಗೆ ತಕ್ಕನಾಗೆ ನಾನು ಉಪ್ಪನ್ನು ಸೇರಿಸ್ತೀನಿ. ಉಪ್ಪು ಬಂದುಬಿಟ್ಟು ಸಣ್ಣದು ಪುಡಿ ಉಪ್ಪನ್ನೇ ಸೇರಿಸ್ತಾ ಇದ್ದೀನಿ, ದಪ್ಪ ಕಲ್ಲು ಉಪ್ಪಲ್ಲ, ಇದಕ್ಕೆ ಪುಡಿ ಉಪ್ಪನ್ನೇ ಸೇರಿಸ್ತಾ ಇದ್ದೀನಿ. ಟೇಸ್ಟಿಗೆ ತಕ್ಕನಾಗೆ ನೀವು ಉಪ್ಪನ್ನು ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ಉಪ್ಪಿನಕಾಯಿ ಬಂದುಬಿಟ್ಟು ಹೇಗೆ ಅಂದರೆ, ರಾತ್ರಿ ಟೈಮಲ್ಲಿ ಮಾಡಿದರೆ, ನಾನು ಸ್ಟೀಲ್ ಪಾತ್ರೆ ಯಾಕೆ ತೊಗೊಂಡಿದ್ದೀನಿ ಅಂದರೆ ಒಂದು ಸ್ವಲ್ಪ ಅದರೊಳಗಡೆ ಬಿಡಬೇಕಾಗುತ್ತೆ. ರಾತ್ರಿ ಮಾಡಿದ್ವಿ ಅಂದರೆ ನೆಕ್ಸ್ಟ್ ಡೇ ಇದನ್ನ ಬೇರೆ ಒಂದು ಡಬ್ಬಿಯಲ್ಲಿ ಹಾಕಿರ್ಬೇ ಇಡಬೇಕು ಅಂದರೆ ಅದು ಉಪ್ಪು ಖಾರ ಎಲ್ಲನೂ ಸಹ ಅದಕ್ಕೆ ಚೆನ್ನಾಗಿ ಎಲ್ಲನೂ ಸಹ ಅಬ್ಸರ್ವ್ ಮಾಡ್ಬೇಕು ನೋಡಿ ಅದು. ಹಾಗಾಗಿ ಇದೇ ಪಾತ್ರೆ ಒಳಗಡೆ ಬಿಟ್ಬಿಟ್ಟು ಒಂದು ಎರಡು ಸಾರಿ ಎಲ್ಲನೂ ಸಹ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು. ಈ ಎಲ್ಲ ಮಿಕ್ಸಿ ಮಾಡಿರುವಂಥದ್ದನ್ನೆಲ್ಲನೂ ಸಹ ಸೇರಿಸ್ತಾ ಇದ್ದೀನಿ ನಾನು ಉಪ್ಪನ್ನು ಸೇರಿಸ್ಬಿಟ್ಟು. ಇನ್ನು ನಾವು ಬೆಳಗ್ಗೆ ಮಾಡಿದ್ವಿ ಅಂದರೆ ನೈಟ್ ತನಕನೂ ಇದೇ ಪಾತ್ರೆಯಲ್ಲಿ ಬಿಟ್ಟು ಒಂದು ಎರಡು ಮೂರು ಸಾರಿ ನಾವು ಮಿಕ್ಸ್ ಮಾಡಿ ಎಲ್ಲ ಸಹ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹತ್ಕೊಂಡ್ಮೇಲೆ ನಾವು ಉಪಯೋಗಿಸ್ಕೋಬೋದು. ಇನ್ಸ್ಟೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ಉಪ್ಪಿನಕಾಯಿ ರಸ ಬಂದುಬಿಟ್ಟು ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ಈ ಒಂದು ಉಪ್ಪಿನಕಾಯಿ ರಸವನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಊಟ ಮಾಡಿದರೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ಉಪ್ಪಿನಕಾಯಿನ ನಾವು ಒಂದು ವಾರದ ತನಕ ಇಡ್ಬೋದು. ಅಂದರೆ ಒಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿರ್ತೀವಿ ನೋಡಿ, ಹಾಗಾಗಿ ತುಂಬ ದಿನ ಇಡೋದಕ್ಕೆ ಆಗೋದಿಲ್ಲ. ಒಂದು ವಾರದ ತನಕ ಆರಾಮವಾಗಿ ನಾವು ಯೂಸ್ ಮಾಡ್ಬೋದು. ಇಲ್ಲ ಫ್ರಿಡ್ಜಲ್ಲಿ ಇಡ್ತೀವಿ ಅಂದರೆ ಒಂದು ಹದಿನೈದು ದಿನ ಇಡ್ಬೋದು. ಫ್ರಿಡ್ಜಲ್ಲಿ ಇಟ್ಬಿಟ್ಟು ನಾವು ಉಪಯೋಗಿಸ್ತೀವಿ ಅನ್ನೋದಾದರೆ. ಹಾಗೆ ಹೊರಗಡೆನೇ ಇಡ್ತೀವಿ ಅನ್ನೋದಾದರೆ ಒಂದು ವಾರ ಇಡ್ಬೋದು ಅಷ್ಟೇ. ಏಕೆಂದರೆ ನೀರನ್ನು ನಾವು ಸೇರಿಸಿರ್ತೀವಿ ನೋಡಿ, ಹಾಗಾಗಿಬಿಟ್ಟು. ಇನ್ನು ಈ ಟೊಮೊಟೊ ಕಾಯಿ ರಸ ಅಂದರೆ ಎಲ್ಲ ಹುಳಿ ಎಲ್ಲನೂ ಸಹ ಸೇರಿಕೊಂಡು ಸ್ವಲ್ಪ ಉಪ್ಪು ಖಾರ ಹುಳಿ ಎಲ್ಲನೂ ಮಿಕ್ಸ್ ಆಗಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೀವು ಇನ್ಸ್ಟೆಂಟಾಗಿ ಈ ಒಂದು ಉಪ್ಪಿನಕಾಯಿ ಬಂದುಬಿಟ್ಟು. ಸೊ.
ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ, ಅವ್ರು ಮಾಡು ಅಂತಂದರೆ ಹೇಳ್ಬಿಟ್ರು ಆಗಾಗ ಮಾಡ್ತಾ ಇರ್ತಿದ್ದೆ. ತುಂಬ ದಿನ ಆಗಿತ್ತು ಮಾಡಿರಲಿಲ್ಲ. ಸೊ ಇವತ್ತು ಮಾಡಿದೆ. ಹಾಗಾಗಿಬಿಟ್ಟು ಒಂದು ವಿಡಿಯೋವನ್ನು ಶೇರ್ ಮಾಡೋಣ ಅಂತಂದು ಹೇಳ್ಬಿಟ್ಟು ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ನೋಡಿ, ಈ ರೀತಿಯಲ್ಲಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಬೇಕು. ಇದೆಲ್ಲನೂ ಸಹ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಸ್ವಲ್ಪ ಈ ಟೊಮೊಟೊ ಕಾಯಿದು ಹುಳಿ ಎಲ್ಲನೂ ಸಹ ಬಿಟ್ಬಿಟ್ಟು ಇನ್ನೊಂದು ಸ್ವಲ್ಪ ರಸ ಅಂದರೆ ನೀರು ಥರ ನಾವು ಉಪ್ಪನ್ನು ಸೇರಿಸಿರ್ತೀವಿ ನೋಡಿ, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಥರ ಆಗಿರುತ್ತೆ. ಹಾಗಾಗಿ ರಸ ತುಂಬ ಜಾಸ್ತಿನೇ ಇರುತ್ತೆ ಇದರಲ್ಲಿ. ನಾವು ಅನ್ನಕ್ಕೆ ಆರಾಮಾಗಿ ನಾವು ಉಪಯೋಗಿಸ್ಕೋಬೋದು ಉಪ್ಪಿನಕಾಯಿನ. ಆಮೇಲೆ ಕ್ಯಾರೆಟು, ಟೊಮೊಟೊ ಕಾಯಿ ಎಲ್ಲ ಅಷ್ಟೇ ಹಾಗೆ ನಾವು ಊಟ ಮಾಡುವಾಗ ತಿಂತಾಯಿದ್ದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೀವು ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ಅಲ್ವಾ. ಆಮೇಲೆ ನಾವು ಇದನ್ನು ಮಾಡಿದ ತಕ್ಷಣವೇ ಒಂದು ಒಂದು ಇಪ್ಪತ್ತು ನಿಮಿಷ ಬಿಟ್ಟುಬಿಟ್ಟು ಹಾಗೇ ನಾವು ಇನ್ಸ್ಟೆಂಟಾಗೆ ತಿನ್ಬೋದು ಇದನ್ನು. ಚ ತುಂಬ ಚೆನ್ನಾಗಿರುತ್ತೆ. ಒಂದು ದಿವಸ ಬಿಟ್ಟು ತಿಂದರೆ ಎಲ್ಲನೂ ಟೊಮೊಟೊ ಕಾಯಿ, ಕ್ಯಾರೆಟು ಎಲ್ಲನೂ ಸಹ ಉಪ್ಪು ಖಾರ ಎಲ್ಲನೂ ಸಹ ಹತ್ಕೊಂಡಿರುತ್ತೆ ನೋಡಿ ಅದಕ್ಕೆ. ಅದು ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನು ಬೇಕಪ್ಪ ಅಂದರೆ ನಾವು ಕ್ಯಾಪ್ಸಿಕಮ್ ಬರುತ್ತೆ ನೋಡಿ, ದಪ್ಪ ಮೆಣಸಿನ್ಕಾಯಿ, ಅದನ್ನು ಸೇರಿಸ್ಕೋಬೋದು. ಅದು ಖಾರ ಇರೋದಿಲ್ಲ. ಇದ್ರ ಜೊತೆ ಚಿಕ್ಕ ಚಿಕ್ಕ ಇದೇ ರೀತಿಯಲ್ಲಿ ಉದ್ದ ಉದ್ದ ಪೀಸ್ಗಳನ್ನು ಕಟ್ ಮಾಡಿಕೊಂಡು ಸೇರಿಸ್ಕೊಂಡ್ರು ಅಷ್ಟೇ ಮೂಲಂಗಿ ಮತ್ತು ಕ್ಯಾಪ್ಸಿಕಮ್ಮು ತುಂಬ ಚೆನ್ನಾಗಿರುತ್ತೆ. ಅದು ಖಾರ ಇರೋದಿಲ್ಲ ನೋಡಿ, ಹಾಗಾಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ನ ಬೇಕಾದ್ರೂ ಸಹ ಸೇರಿಸ್ಕೋಬೋದು. ನಾನು ಇದ್ದಾಗ, ನಮ್ಮ ಮನೆಯಲ್ಲಿ ಇದ್ದಾಗ ಅದನ್ನು ಸಹ ನಾನು ಸೇರಿಸ್ತಾ ಅದನ್ನು ಸಹ ಇದರೊಳಗಡೆ ಮಿಕ್ಸ್ ಮಾಡ್ತಾ ಇರ್ತೀನಿ. ಸೊ ಈ ಕ್ಯಾಪ್ಸಿಕಮ್ಮು ಮತ್ತು ಮೂಲಂಗಿ ಇಲ್ಲ ಅಂದ್ಬಿಟ್ಟು ಸೊ ಈ ಇಷ್ಟರಲ್ಲೇ ನಾನು ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಇಷ್ಟೊತ್ತು ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಗೊತ್ತಲ್ವ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳು.